Hi friends, welcome back to serial sante. ಗುರುವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಮೀನಾ ರೋಹಿಣಿ ಮಗನ್ನ ಕ್ವಶನ್ಸ್ ಮೇಲೆ ಕ್ವಶನ್ಸ್ ಕೇಳ್ತಾನೆ ಇರ್ತಾಳೆ. ಕ್ರಿಶ್, ನಿಮ್ಮ ಅತ್ತೆ ಹೆಸರೇನು, ಕ್ರಿಶ್ ನಿಮ್ದು ಯಾವ ಊರು, ಅವ್ರ ಫೋನ್ ನಂಬರ್ ಗೊತ್ತಿದೆಯಾ ನಿನಗೆ ಅಂತೆಲ್ಲ ಕೇಳ್ತಾನೆ ಇರ್ತಾಳೆ. ಆದರೆ ಸೂರ್ಯ ನೋಡಿ ಹೇಳ್ತಾನೆ, ಬೇಡಮ್ಮ ಇಷ್ಟೆಲ್ಲ ಕೇಳಬೇಡ, ಅವ್ನು ಇವಾಗಲೇ ಗಾಬರಿ ಆಗಿದ್ದಾನೆ, ಇನ್ನೂ ಗಾಬರಿ ಆಗಿಬಿಡ್ತಾನೆ ಅಂತ. ಹಾಗೆ ಫೋನ್ ನೋಡು, ಫೋನಲ್ಲಿ ಯಾವುದಾದ್ರೂ ನಂಬರ್ ಇದೆಯಾ ಅಂದರೆ ಫೋನ್ ಒಡೆದೋಗಿರುತ್ತೆ. ಹೇಗೆ ಫೋನ್ ಒಡೆದೋಯ್ತು ಅಂತ ಕೇಳಿದಾಗ ನೀರು ಸೇದೋಕೆ ಹೋಗಿ ಬಾವಿ ಹತ್ರ ಬಿದ್ದು ಒಡೆದೋಯ್ತು ಅಂತ ಹೇಳ್ತಾನೆ. ಸರಿ, ಇವ್ರನ್ನ ಇಲ್ಲೇ ಬಿಡೋದಕ್ಕೂ ಆಗೋದಿಲ್ಲ ಅಂತಾರೆ. ಅಷ್ಟರಲ್ಲಿ ಡಾಕ್ಟ್ರ್ ಬರ್ತಾರೆ. ಡಾಕ್ಟ್ರನ್ನ ಕೇಳಿದಾಗ ಅವ್ರಿಗೆ ಶುಗರು ಮತ್ತು ಬಿ ಪಿ ಎರಡು ಲೋ ಆಗಿದೆ, ಇಷ್ಟರೊಳಗಾಗಿ ಅವ್ರ ನೆನಪು ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ, ಕೆಲವೊಂದು ಸಾರಿ ಕೋಮಾಗೆ ಹೋಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳ್ತಾರೆ. ಆಗ ಇಬ್ಬರು ಗಾಬರಿ ಬೀಳ್ತಾರೆ. ನಾನು ಇವ್ರ ವಿಷಯದಲ್ಲಿ ಹೇಳಿಲ್ಲ, ಕೆಲವೊಬ್ಬರ ವಿಷಯದಲ್ಲಿ ಹೇಳಿದ್ದು, ನೋಡೋಣ ಇನ್ನೂ ಒಂದು ಸ್ವಲ್ಪ ಟೈಮ್ ನೋಡೋಣ ಅಂತ ಹೇಳ್ತಾರೆ. ಹಾಗೇನೆ ಕೃಷಿನ ಇಲ್ಲೇ ಬಿಡೋಕ್ಕಾಗೋದಿಲ್ಲ ಅಂತ ಹೇಳಿ ಸರಿ ಮನೆ ಕರ್ಕೊಂಡು ಹೋಗೋಣ ಅಂತೇಳಿ ಇಬ್ಬರೂ ಮಗ ಮನೆ ಕರ್ಕೊಬರ್ತಾರೆ. ಮಲಗಿಬಿಟ್ಟಿರ್ತಾನೆ ಕಾರಲ್ಲೇ. ರೀ ಏನು ಮಾಡೋದು ಅಂದರೆ ನಾನು ಎತ್ಕೊತೀನಿ ನೀನು ನಡಿಯಮ್ಮ ಅಂತ ಹೇಳ್ತಾರೆ. ಅವ್ನು ಎತ್ಕೊಂಡು ಒಳಗಡೆ ಬಂದರೆ ಶಾಂತಿ ಅಷ್ಟು ಕ್ವಶನ್ಸ್ ಕೇಳ್ತಾ ಇರ್ತಾಳೆ. ನೀನು ಯಾರಿವನು ಅಂತ, ಇದು ಇದು ಯಾವುದು ಅಂತ ಕೇಳ್ತಾರೆ. ಆಗ ಇದು ಅದೇ ನಮ್ಮ ಮನೆಗೆ ಬಂದಿದ್ರಲ್ಲ ಅಂತ. ಆಗ ಈ ಅನಿಷ್ಟನ ಮತ್ತೆ ಕರ್ಕೊಂಬಂದಿದ್ಯಾ, ಇವರೆಲ್ಲ ಬಂದೋಗಿದ್ದಕ್ಕೆ ನಂಗೆ ಕಾಲು ಹಂಗಾಗಿದ್ದು ಅಂತ ಹೇಳ್ತಾರೆ. ಅವರೆಲ್ಲ ಬಂದೋಗಿದ್ದಕ್ಕೆ ಹಂಗಾಗಿದ್ದಲ್ಲ, ನಿನ್ನ ಕಾಲು ನಿನ್ನ ಇವರೆಲ್ಲ ಬಂದೋದ್ರು ನೀರು ಹಾಕಿ ತೊಳಿ ಅಂದಲ್ಲ, ಅದರಿಂದ ನಿನ್ನ ಕಾಲು ಮುರಿದಿದ್ದು ಅಂತಲೇ ಹೇಳ್ತಾನೆ. ಆದರೆ ಅನಿಷ್ಟ ಅನಿಷ್ಟ ಅಂತಲೇ ಇರ್ತಾರೆ. ನಿನ್ನ ಹೊಟ್ಟೇಲಿ ನಾನೂ ಅನಿಷ್ಟ ಥರನೇ ನೋಡಿರೋದು ನನ್ನನ್ನು, ನೀನು ನಿನ್ನ ಕಣ್ಣೇ ಅನಿಷ್ಟ ಅನಿಷ್ಟ ಕಣ್ಣು ಥರ ಅಂದರೆ. ಆಗ ಅಮ್ಮ ಮಗ ಇಬ್ಬರು ವಾದಕ್ಕೆ ವಾದ ಇಳೀತಾರೆ. ನಿನ್ನ ಹೊಟ್ಟೇಲಿ ಹುಟ್ಟಿರೋದಕ್ಕೆ ನಾನು ಹಾಗೇನೆ, ನಮ್ಮ ಅಜ್ಜಿ ನಮ್ಮಪ್ಪ ಇಬ್ಬರೂ ಇಲ್ಲ ಅಂದಿದ್ದಿದ್ರೆ ನಾನು ಅನಾಥವಾಗೇ ಬೆಳೀತಾ ಇದ್ದೆ, ಈಗ ಮೀನಾ ಇದ್ದಾಳೆ ನನ್ನ ಕಾಪಾಡೋದಕ್ಕೆ ಅಂತ ಹೇಳ್ತಾರೆ. ಹಾಗೆ ಆ ಮಗುನ ಅಷ್ಟೊಂದು ಬೈತಾ ಇರಬೇಕಾದ್ರೆ ರೋಹಿಣಿ ಬರ್ತಾಳೆ ಅಲ್ಲಿಗೆ. ರೋಹಿಣಿ ಕೇಳಿಸ್ಕೊತಾ ಇರ್ತಾಳೆ ಅಮ್ಮನಿಗೆ, ಈ ಥರ ನಾವು ರೋಡಲ್ಲಿ ಹೋಗ್ತಾ ಇದ್ವಿ, ಅಲ್ಲಿ ಯಾರೋ ಒಬ್ರು ಕುಸ್ತು ಬಿದ್ದಂಗೆ ಆಯಿತು, ಅಲ್ಲಿ ಹೋಗಿ ನೋಡಿದ್ರೆ ಈ ಥರ ಹುಷಾರಿಲ್ಲ, ಆಸ್ಪತ್ರೆಯಲ್ಲಿ ಸೇರಿಸಿದ್ದೀವಿ, ಕೋಮಾಗೆ ಹೋಗೋ ಚಾನ್ಸಸ್ ಕೂಡ ಇದೆ ಅಂತ ಹೇಳಿದಾಗ ರೋಹಿಣಿಗೆ ಹೇಳೋಕ್ಕೂ ಆಗದೆ ಸುಮ್ಮನೆ ಇರೋಕ್ಕೂ ಆಗದೆ ಅಷ್ಟು ದುಃಖ ಆಗ್ತಾ ಇರುತ್ತೆ. ಕಣ್ಣು ನೀರು ಹಾಕ್ತಾ ಇರ್ತಾಳೆ, ಅಷ್ಟು ಅಳ್ತಾ ಇರ್ತಾಳೆ. ಹಾಗೆಯೇ ಮಗನ್ನ ಎಲ್ಲಾದರೂ ಅನಾಥಾಶ್ರಮದ ಬಿಟ್ಬಿಟ್ಟು ಬಂದುಬಿಡ್ರಿ, ಅವ್ರಿಗೇನಾದರೂ ಸತ್ತೋದ್ರೆ ನಮ್ಮನೆ ಮುಂದೆ ತಂದು ಹೆಣ ಇಡ್ತೀರಾ ಅಂತಾರೆ. ಆಗ ಸೂರ್ಯನಿಗೆ ಕೋಪ ಬಂದು, ಸಕ್ಕರೆ ಜಾಸ್ತಿ ಮಾತಾಡಬೇಡ್ರಿ, ಅವನು ನಮ್ಮನೆ ಮಗನೇ, ಅವನು ಎತ್ತಿರೋದು ಒಂದು ಎಣ್ಣೆ, ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆದರೆ ನನ್ನ ಮಗನ ಥರ ನಾನು ಸಾಕ್ಕೋತೀನಿ ಅಂತ ಹೇಳಿ ಜೋರಾಗಿ ಮಾತು ಕೂಡ ಆಡ್ತಾರೆ.
ನೀವೆಲ್ಲಿ ನನ್ನ ಮಾತು ಕೇಳ್ತೀರಾ ಅಂದರೆ, ನಿನಗೆ ಮಾನವೀಯತೆ ಅನ್ನೋದೊಂದು ಬಿಟ್ಟು ಬೇರೆ ಎಲ್ಲ ಇದೆ, ನಿನಗೆ ಆ ಮಾನವೀಯತೆಯೇ ಇಲ್ಲ, ನಿನಗೆ ಆ ದೇವರೇ ಬಂದರೂ ಏನೂ ಹೇಳೋಕ್ಕಾಗೋದಿಲ್ಲ, ನೀನು ಹೋಗಮ್ಮ, ಹೋಗಿ ಹಾಲು ರೆಡಿ ಮಾಡ್ಕೊಬಾ ಅಂತ ಹೇಳಿ ಮಗುನ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಹೋಗಿ ಮೀನಾ ಹಾಲು ರೆಡಿ ಮಾಡ್ತಾ ಇರಬೇಕಾದ್ರೆ ಬೈಯೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಆಗ ಹೋಗಿ ಮೀನಾ ಪಾತ್ರೆ ಒರೆಸ್ತಾ ಇರ್ತಾಳೆ. ಏನೇ ನಾನು ಏನು ಮಾತಾಡ್ತಾಯಿದ್ರು ನೀನು ಕೇಳಿಸ್ಕೊತಾ ಇಲ್ಲ ಅಂತ, ನಾನೇನಾದರೂ ಲೂಸಾ ಅಂತ. ಅದು ನಾನು ಹೇಳೋಕ್ಕಾಗಲ್ಲ ಅತ್ತೆ, ನೀವು ಡಾಕ್ಟ್ರ್ ಹತ್ರ ಹೋಗಿ ಬನ್ನಿ ಅಂತಾರೆ. ನಿನಗೆ ತುಂಬ ಜಾಸ್ತಿ ಆಯಿತು ಕಣೆ, ನಿನ್ನ ವಿಚಾರಿಸ್ಕೊತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ರೋಹಿಣಿ ರೂಮಲ್ಲಿ ಹೋಗಿ ತುಂಬ ಜೋರಾಗಿ ಅಳ್ತಾ ಇರ್ತಾಳೆ. ಹತ್ತು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಈಚೆ ಬರ್ತಾಳೆ. ಆಗ ರೋಹಿಣಿ, ಪಾರ್ಲರ್ಗೆ ಹೊರಟ ಅಮ್ಮ ನೀನು ಪಾರ್ಲರ್ಗೆ? ಹೌದು ಅತ್ತೆ, ಕಸ್ಟಮರ್ಸ್ ಕಾಯ್ತಾ ಇದ್ದಾರೆ ಅಂದರೆ, ಈ ನೋಡ್ದಾ ನೀನು ಇವ್ರು ಎಷ್ಟು ಮಾತಾಡಿದ್ರು ಅಂತ, ಈ ಅನಾಥ ಕರ್ಕೊಂಬಂದವ್ರೆ ಅನಿಷ್ಟ ಅಂದರೆ, ಅವಾಗ ಜೋರಾಗಿ ಅತ್ತೆ ಅಂತಾಳೆ. ಆಗ ನನಗೆ ಪಾರ್ಲರ್ಗೆ ಟೈಮ್ ಆಯಿತು, ನನಗೆ ಕರೆ ಕಸ್ಟಮರ್ಸ್ ಕಾಯ್ತಾ ಇದ್ದಾರೆ ಅಂದರೆ, ಹ್ಞೂನಮ್ಮ ಕಸ್ಟಮರ್ಸ್ ದೇವರಿದ್ದಂಗೆ, ನಾವಿನ್ನೂ ಬಡ್ಡಿ ಬೇರೆ ಕಟ್ಟಬೇಕಲ್ವಾ, ನೀನು ಹೋಗು ಹೋಗು, ಇವ್ರ ಮಾತಿಗೆಲ್ಲ ನೀನು ಕಿವಿ ಕೊಡಬೇಡ ಅಂತ ಹೇಳಿ ಅಲ್ಲಿಂದ ರೋಹಿಣಿನ ಕಳಿಸ್ಬಿಡ್ತಾಳೆ. ಹಾಗೆ ಸೂರ್ಯ ಮೀನಾ ಇಬ್ಬರೂ ಮಗುಗೆ ಆರೈಕೆ ಮಾಡಿ ಆಸ್ಪತ್ರೆಗೆ ಬರ್ತಾರೆ. ಅಷ್ಟರೊಳಗಾಗಿ ಎಚ್ಚರಿಕೆ ಆಗಿರುತ್ತೆ ಅವರ ಅಮ್ಮಗೆ. ಬಂದಮೇಲೆ ಅಲ್ಲಿ ರೋಹಿಣಿ ಕೂಡ ಇರ್ತಾಳೆ. ಹಾಗೆ ಓಡೋಗಿ ರೋಹಿಣಿ ಮುಚ್ಚಿಟ್ಕೋತಾಳೆ. ಅವಾಗ ಕೇಳ್ತಾರೆ, ಅಮ್ಮ ನಿಮ್ಮ ಮಗಳು ಇಲ್ಲೇ ಇದ್ದಾರೆ ಅಂತ ಹೇಳಿದಾರಲ್ಲ, ನಂಬರ್ ಕೊಡಿ ನಾವು ಮಾತಾಡ್ತೀವಿ ಅಂತೆಲ್ಲ ಹೇಳ್ತಾ ಇರಬೇಕಾದ್ರೆ ರೋಹಿಣಿಗೆ ತುಂಬ ಭಯನೇ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲಿ ಇನ್ನು ಇವ್ರ ಹತ್ರ ನಾನು ಸಿಕ್ಕಾಕೊಂತೀನೋ, ಕ್ರಿಶ್ ಅವ್ರ ಮಗ ಅನ್ನೋ ಸತ್ಯ ಎಲ್ಲಿ ಗೊತ್ತಾಗ್ಬಿಡುತ್ತೋ ಅನ್ನೋ ಭಯ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.